जय रघुनंदन जय सिया राम, जय रघुनंदन जय सिया राम।
ಸಮಸ್ತ ಹಿಂದೂಗಳ ಶ್ರದ್ಧಾಸ್ಥಾನ ಪ್ರಭು ಶ್ರೀರಾಮ. ಅಯೋಧ್ಯೆ ಪ್ರಭು ಶ್ರೀರಾಮನ ಜನ್ಮಭೂಮಿಯಾಗಿದೆ. ಕಳೆದ ಐನೂರು ವರ್ಷಗಳಿಂದ ಪ್ರಭು ಗುಡಿಸಲಿನಲ್ಲಿದ್ದರು. ಶ್ರೀರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣದಲ್ಲಿ ಪ್ರತ್ಯಕ್ಷ ಕರಸೇವಕರು ಕಾನೂನು ಸಂಘರ್ಷ, ಜಾಗೃತಿ, ಧನದ ಅರ್ಪಣೆ ಮುಂತಾದ ವಿವಿಧ ಮಾರ್ಗದಿಂದ ಈ ಕಾರ್ಯ ನಡೆದಿದೆ. ಇದರಲ್ಲಿ ಪ್ರತಿಯೊಬ್ಬರ ಯಥಾಶಕ್ತಿ ಯೋಗದಾನವಿದೆ. ಈ ರಾಮ ಕಾರ್ಯದಲ್ಲಿ ಸನಾತನ ಸಂಸ್ಥೆಯ ಯೋಗದಾನ ಆಧ್ಯಾತ್ಮಿಕ ಸ್ವರೂಪದ್ದಾಗಿತ್ತು. ಆಧ್ಯಾತ್ಮಿಕ ಅಧಿಕಾರಿ ಸಂತರು ಅಥವಾ ಆಧ್ಯಾತ್ಮಿಕ ಸಂಸ್ಥೆ ಆಧ್ಯಾತ್ಮಿಕ ಸ್ತರದಲ್ಲಿ ಕಾರ್ಯ ಮಾಡುತ್ತಾರೆ. ಎರಡು ಸಾವಿರದ ಹತ್ತರಲ್ಲಿ ಅಲಹಾಬಾದ್ ಉಚ್ಚ ನ್ಯಾಯಾಲಯ ಶ್ರೀರಾಮ ಜನ್ಮಭೂಮಿಯ ಪೀಠದ ನಿರ್ಣಯ ಹೇಳಬೇಕಿತ್ತು. ಆಗ ಸನಾತನ ಸಂಸ್ಥೆಯು ಎಲ್ಲ ಸಾಧಕರಿಗೆ ರಾಮ ಜನ್ಮಭೂಮಿಯ ನಿರ್ಣಯ ಹಿಂದೂ ಸಮಾಜದ ಪರ ಬರಲು ಪ್ರಾರ್ಥನೆ ಮಾಡಲು ಕರೆ ನೀಡಿತ್ತು. ಸರ್ವೋಚ್ಚ ನ್ಯಾಯಾಲಯದಲ್ಲಿ ರಾಮ ಜನ್ಮಭೂಮಿ ಪೀಠದ ನಿರ್ಣಯ ಬರುವುದರಲ್ಲಿ ವಿಳಂಬವಾಗುತ್ತಿತ್ತು. ಅದಕ್ಕಾಗಿ ಜನವರಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸನಾತನ ಸಂಸ್ಥೆಯು ಸಂಪೂರ್ಣ ದೇಶದಲ್ಲಿ ಶ್ರೀರಾಮನಾಮ ಸಂಕೀರ್ತನೆ ಅಭಿಯಾನ ನಡೆಸಿತ್ತು.
श्री राम जय राम जय जय राम, श्री राम जय राम जय जय राम,
ಶ್ರೀರಾಮನ ನಾಮಜಪ ಮಾಡುವುದರಿಂದ ನಿರ್ಮಾಣವಾಗುವ ಆಧ್ಯಾತ್ಮಿಕ ಶಕ್ತಿಯಿಂದ ಈ ನ್ಯಾಯಾಲಯದ ಸಂಘರ್ಷದಲ್ಲಿ ವಿಜಯ ಪ್ರಾಪ್ತಿಯಾಗಬೇಕು.
श्री राम जय राम जय जय राम, श्री राम जय राम जय जय राम।
ಇದು ಈ ಅಭಿಯಾನದ ಉದ್ದೇಶವಾಗಿತ್ತು. ಇದರಲ್ಲಿ ಸಾಧಕರು ತಮ್ಮ ಮನೆಯಲ್ಲಿ ಕುಟುಂಬದವರೊಂದಿಗೆ ನಾಮಜಪ ಮಾಡಿದರು. ದೇವಸ್ಥಾನಗಳಲ್ಲಿ ಸಾಮೂಹಿಕ ನಾಮಜಪದ ಆಯೋಜನೆ ಮಾಡಲಾಗಿತ್ತು.
ಪ್ರಯಾಗ ಕುಂಭಮೇಳದಲ್ಲಿ ಸನಾತನ ಸಂಸ್ಥೆಯ ವತಿಯಿಂದ ರಾಮನಾಮ ಜಪದ ಆಯೋಜನೆ ಮಾಡಲಾಗಿತ್ತು.
अयोध्या में प्रभु श्री राम जी का भव्य दिव्य मंदिर बने, इसलिए राम नाम संकीर्तन का आयोजन यहाँ किया गया है। सारे नागरिकों को आह्वान है कि वो पाँच मिनट इस जाप में सहभागी हो। श्री राम जय राम जय जय राम, श्री राम जय राम जय जय राम।
जय श्री राम, जय श्री राम। पाँच सौ वर्ष पहले से ये मुद्दा चला आ रहा है, मंदिर का निर्माण करिए।
ಸನಾತನ ಸಂಸ್ಥೆಯ ಸಂಸ್ಥಾಪಕರಾದ ಸಚ್ಚಿದಾನಂದ ಪರಬ್ರಹ್ಮ ಡಾಕ್ಟರ್ ಆಠವಲೆಯವರ ಆಧ್ಯಾತ್ಮಿಕ ಉತ್ತರಾಧಿಕಾರಿಗಳಾದ ಶ್ರೀ ಸತ್ಶಕ್ತಿ ಶ್ರೀಮತಿ ಬಿಂದಾ ನೀಲೇಶ್ ಸಿಂಗ್ಬಾಳ್ ಮತ್ತು ಶ್ರೀ ಚಿತ್ಶಕ್ತಿ ಶ್ರೀಮತಿ ಅಂಜಲಿ ಮುಕುಲ್ ಗಾಡಗೀಳ್ ಇವರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ದೇಶ ವಿದೇಶಗಳಲ್ಲಿ ಪ್ರವಾಸ ನಡೆಸಿ ಅನೇಕ ತೀರ್ಥಕ್ಷೇತ್ರಗಳಲ್ಲಿ ಅನುಷ್ಠಾನಗಳನ್ನು ಮಾಡಿದರು. ಇದರಲ್ಲಿ ಎಷ್ಟೋ ತೀರ್ಥಕ್ಷೇತ್ರಗಳಿಗೆ ಹೋಗಬೇಕಾದರೆ ದಟ್ಟ ಕಾಡಿನಲ್ಲಿ ಐದರಿಂದ ಆರು ಕಿಲೋಮೀಟರ್ ನಡೆದು ಹೋಗಬೇಕಾಯಿತು. ಕೆಲವು ತೀರ್ಥಕ್ಷೇತ್ರಗಳ ದರ್ಶನ ಮಾಡಲು ಅವರಿಗೆ ಸಮುದ್ರ ಮಟ್ಟದಿಂದ ಸಾವಿರದ ಮುನ್ನೂರು ಅಡಿಗಿಂತಲೂ ಹೆಚ್ಚಿನ ಎತ್ತರದಲ್ಲಿ ಬಹಳ ದುರ್ಗಮ ಮಾರ್ಗದಿಂದ ಹೋಗಬೇಕಾಯಿತು. ಇದರಿಂದ ಸಮಾಜ, ರಾಷ್ಟ್ರ ಮತ್ತು ಧರ್ಮದ ಕಲ್ಯಾಣಕ್ಕಾಗಿ ಸಂತರು ಎಷ್ಟು ಪರಿಶ್ರಮ ಪಡುತ್ತಾರೆ ಎಂಬುದು ಗಮನಕ್ಕೆ ಬರುತ್ತದೆ.
ನವೆಂಬರ್ ಒಂಬತ್ತು ಎರಡು ಸಾವಿರದ ಹತ್ತೊಂಬತ್ತರ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನ ಸಮಯದಲ್ಲಿ ಶ್ರೀ ಚಿತ್ಶಕ್ತಿ ಶ್ರೀಮತಿ ಅಂಜಲಿ ಗಾಡಗೀಳ್ ಇವರು ತಿರುಪತಿಯಲ್ಲಿ ಅನುಷ್ಠಾನ ಮಾಡಿದರು. ಶ್ರೀರಾಮ ಜನ್ಮಭೂಮಿಯಲ್ಲಿ ಆದಷ್ಟು ಬೇಗನೆ ಭವ್ಯ ಮಂದಿರದ ನಿರ್ಮಾಣವಾಗಲಿ ಈ ಉದ್ದೇಶದಿಂದ ನವೆಂಬರ್ ಹತ್ತು ಎರಡು ಸಾವಿರದ ಹದಿನೆಂಟರಂದು ಶ್ರೀ ಸತ್ಶಕ್ತಿ ಶ್ರೀಮತಿ ಬಿಂದಾ ಸಿಂಗ್ಬಾಳ್ ಮತ್ತು ಶ್ರೀ ಚಿತ್ಶಕ್ತಿ ಶ್ರೀಮತಿ ಅಂಜಲಿ ಗಾಡಗೀಳ್ ಇವರು ಪ್ರತ್ಯಕ್ಷ ಅಯೋಧ್ಯೆಗೆ ಹೋಗಿ ಅನುಷ್ಠಾನ ನಡೆಸಿದರು. ಸಚ್ಚಿದಾನಂದ ಪರಬ್ರಹ್ಮ ಡಾಕ್ಟರ್ ಆಠವಲೆ ಇವರ ವತಿಯಿಂದ ಜುಲೈ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತರಲ್ಲಿ ಅಯೋಧ್ಯೆಯಲ್ಲಿ ಶ್ರೀರಾಮಲಲ್ಲನ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಿರ್ವಿಘ್ನವಾಗಿ ನೆರವೇರಲಿ ಎಂದು ಶ್ರೀ ಚಿತ್ಶಕ್ತಿ ಶ್ರೀಮತಿ ಅಂಜಲಿ ಗಾಡಗೀಳ್ ಇವರು ಅಯೋಧ್ಯೆಗೆ ಹೋಗಿ ಶ್ರೀರಾಮ ಜನ್ಮಭೂಮಿ ಮಂದಿರ ಟ್ರಸ್ಟಿನ ಸಚಿವ ಶ್ರೀ ಚಂಪತರಾಯ ಇವರಿಗೆ ಶ್ರೀರಾಮ ಮಂದಿರದ ಭೂಮಿ ಪೂಜೆಗಾಗಿ ಸುವರ್ಣ ದಾನ ನೀಡಿದರು. ಮಾನಸ ಸರೋವರದ ಜಲ, ಕೈಲಾಸ ಪರ್ವತದ ಮಣ್ಣು, ಕೈಲಾಸ ಗೌರಿ ಕುಂಡದ ಮೃತ್ತಿಕೆ ಶ್ರೀ ಚಂಪತರಾಯ ಇವರಿಗೆ ಒಪ್ಪಿಸಿದರು. ಜನವರಿ ಹದಿನೈದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಸನಾತನ ಸಂಸ್ಥೆಯ ಸಾಧಕರು ಪ್ರಾರ್ಥನೆ ಮತ್ತು ಅನುಷ್ಠಾನ ಮಾಡಿದರು. ಈ ಸಮಯದಲ್ಲಿ ಸಂಪೂರ್ಣ ದೇಶದಲ್ಲಿ ಸಾವಿರದ ನೂರಕ್ಕಿಂತಲೂ ಹೆಚ್ಚಿನ ಸ್ಥಳಗಳಲ್ಲಿ ಶ್ರೀರಾಮ ನಾಮ ಸಂಕೀರ್ತನೆ ಸಪ್ತಾಹ ಆಯೋಜಿಸಲಾಗಿತ್ತು. ಅನೇಕ ನಗರಗಳಲ್ಲಿ ಸಾಮೂಹಿಕ ನಾಮಜಪದ ಆಯೋಜನೆ ಮಾಡಲಾಗಿತ್ತು. ಕೆಲವು ಕಡೆಗಳಲ್ಲಿ ಸಾಧಕರು ತಮ್ಮ ಮನೆಯಲ್ಲಿ ನಾಮಜಪದ ಆಯೋಜನೆ ಮಾಡಿದ್ದರು. ಈ ನಾಮಜಪದಲ್ಲಿ ಅನೇಕ ಮಂದಿ ಸಹಭಾಗಿಯಾದರು.
चरितं रघुनाथस्य शतकोटिप्रविस्तरम् एकैकमक्षरं पुंसां महापातकनाशनम्।
ನಾಮಜಪದೊಂದಿಗೆ ಅನೇಕ ಕಡೆಗಳಲ್ಲಿ ರಾಮರಾಜ್ಯಕ್ಕಾಗಿ ಪ್ರಾರ್ಥನೆ ಸಲ್ಲಿಸಲಾಯಿತು. ಶ್ರೀರಾಮನ ಗುಣವಿಶೇಷತೆಗಳ ಬಗ್ಗೆ ಉಪಸ್ಥಿತರಿಗೆ ತಿಳಿಸಲಾಯಿತು. ಕೆಲವು ಸ್ಥಳಗಳಲ್ಲಿ ನಾಮಜಪದ ಸಮಯದಲ್ಲಿ ಎಣ್ಣೆಯ ದೀಪಗಳನ್ನು ಹಚ್ಚಲಾಯಿತು, ಆಕಾಶ ದೀಪಗಳನ್ನು ಹಚ್ಚಲಾಯಿತು. ಆದ್ದರಿಂದ ಆ ವೇಳೆ ದೀಪಾವಳಿಯ ವಾತಾವರಣ ನಿರ್ಮಾಣವಾಗಿತ್ತು. ಶ್ರೀರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆಯ ಸಮಯದಲ್ಲಿ ಸನಾತನ ಸಂಸ್ಥೆಯ ಸಾಧಕರು ಶ್ರೀರಾಮನ ಸಾತ್ವಿಕ ನಾಮಪಟ್ಟಿಗಳ ವಿತರಣೆ ಮಾಡಿದರು. ಸನಾತನ ನಿರ್ಮಿತ ಗ್ರಂಥಗಳು ಮತ್ತು ಸಾತ್ವಿಕ ಉತ್ಪಾದನೆಗಳ ಪ್ರದರ್ಶನಗಳನ್ನು ಆಯೋಜಿಸಲಾಗಿತ್ತು. ಇದರಲ್ಲಿ ಶ್ರೀರಾಮನ ಕಿರುಗ್ರಂಥ, ಶ್ರೀರಾಮನ ಸಾತ್ವಿಕ ಚಿತ್ರ, ಲಾಕೆಟ್ ಮುಂತಾದವು ಇದ್ದವು. ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಾಧಕರಿಂದ ಸಾತ್ವಿಕ ರಂಗೋಲಿ ಹಾಕಲಾಯಿತು. ಶ್ರೀರಾಮನ ಭಾವಚಿತ್ರದ ಪೂಜೆ ಮಾಡಲಾಯಿತು. ಸನಾತನ ಪ್ರಭಾತದ ವತಿಯಿಂದ ಮರಾಠಿ ದೈನಿಕದ ಎರಡು ವಿಶೇಷ ಅಂಕಗಳನ್ನು ಪ್ರಕಾಶಿತಗೊಳಿಸಲಾಯಿತು. ಜೊತೆಗೆ ಮರಾಠಿ ಮತ್ತು ಕನ್ನಡ ಸಾಪ್ತಾಹಿಕ ಸನಾತನ ಪ್ರಭಾತ, ಹಿಂದಿ ಮತ್ತು ಇಂಗ್ಲಿಷ್ ಪಾಕ್ಷಿಕ ಸನಾತನ ಪ್ರಭಾತದ ವಿಶೇಷಾಂಕ ಪ್ರಕಾಶನಗೊಳಿಸಲಾಯಿತು. ಈ ವಿಶೇಷಾಂಕಗಳ ವಿತರಣೆಯನ್ನು ಮಾಡಲಾಯಿತು.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆಯ ಸಮಯದಲ್ಲಿ ಕೆಲವು ನಗರಗಳಲ್ಲಿ ರಾಮನಾಮ ಶೋಭಾಯಾತ್ರೆ ನಡೆಸಲಾಯಿತು. ಅದರಲ್ಲಿ ಸನಾತನ ಸಂಸ್ಥೆಯ ಸಾಧಕರು ಸಹಭಾಗಿಯಾಗಿದ್ದರು.
ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್.
ಜನವರಿ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀ ಸತ್ಶಕ್ತಿ ಶ್ರೀಮತಿ ಬಿಂದಾ ಸಿಂಗ್ಬಾಳ್ ಮತ್ತು ಶ್ರೀ ಚಿತ್ ಶಕ್ತಿ ಶ್ರೀಮತಿ ಅಂಜಲಿ ಗಾಡಗೀಳ್ ಇವರು ಅಯೋಧ್ಯೆಯ ಸರಯೂ ನದಿಯ ದರ್ಶನ ಮಾಡಿ ಭಾವಪೂರ್ಣ ಪ್ರಾರ್ಥನೆ ಮಾಡಿದರು. ಅವರು ಶ್ರೀ ಕಾಲರಾಮ ಮಂದಿರದಲ್ಲಿ ದರ್ಶನ ಪಡೆದು ಮೂರು ಹಾರ ಅರ್ಪಿಸಿದರು.
ದೇವಸ್ಥಾನದ ಅರ್ಚಕರು ಅವರಿಗೆ ಪ್ರಸಾದವೆಂದು ತುಳಸಿ ಕಾಷ್ಟದಿಂದ ತಯಾರಿಸಿರುವ ಮಾಲೆ ನೀಡಿದರು. ಅದರಲ್ಲಿ ಶ್ರೀರಾಮ, ಸೀತೆ, ಲಕ್ಷ್ಮಣ ಮತ್ತು ಹನುಮಂತನ ಮೂರ್ತಿಗಳನ್ನು ಕೆತ್ತಲಾಗಿತ್ತು. ಮಾಲೆಯ ಪ್ರತಿಯೊಂದು ಮಣಿಯ ಮೇಲೆ ರಾಮ ರಾಮ ಎಂದು ಬರೆದಿತ್ತು. ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರಾಮಲಲ್ಲಾನ ಪ್ರತಿಷ್ಠಾಪನೆಯ ಕಾರ್ಯಕ್ರಮಕ್ಕಾಗಿ ಸನಾತನ ಸಂಸ್ಥೆಯ ಸಂಸ್ಥಾಪಕರಾದ ಸಚ್ಚಿದಾನಂದ ಪರಬ್ರಹ್ಮ ಡಾಕ್ಟರ್ ಆಠವಲೆ ಇವರ ಆಧ್ಯಾತ್ಮಿಕ ಉತ್ತರಾಧಿಕಾರಿ ಶ್ರೀ ಸತ್ಶಕ್ತಿ ಶ್ರೀಮತಿ ಬಿಂದಾ ಸಿಂಗ್ಬಾಳ್ ಮತ್ತು ಶ್ರೀ ಚಿತ್ಶಕ್ತಿ ಶ್ರೀಮತಿ ಅಂಜಲಿ ಗಾಡಗೀಳ್ ಇವರನ್ನು ಆಮಂತ್ರಿಸಲಾಗಿತ್ತು. ಸಚ್ಚಿದಾನಂದ ಪರಬ್ರಹ್ಮ ಡಾಕ್ಟರ್ ಆಠವಲೆಯವರು ಅನೇಕ ಪೀಳಿಗೆಯ ಸಂಘರ್ಷದ ನಂತರ ಪ್ರಭು ಶ್ರೀರಾಮನ ಕೃಪೆಯಿಂದ ನಮ್ಮ ಪೀಳಿಗೆ ಶ್ರೀರಾಮನು ಅವರ ಜನ್ಮಭೂಮಿಯಲ್ಲಿ ವಿರಾಜಮಾನರಾಗುವುದನ್ನು ನೋಡುತ್ತಿದೆ. ಹಿಂದೂ ರಾಷ್ಟ್ರವೇ ಹಿಂದೂಗಳ ಎಲ್ಲ ಸಮಸ್ಯೆಗೆ ಪಾಯವಾಗಿದೆ. ಆದ ಕಾರಣ ನಮ್ಮ ಸಾಧನೆಯ ಜೊತೆಗೆ ಪ್ರತಿದಿನ ಕನಿಷ್ಠ ಎರಡು ಗಂಟೆ ನಮ್ಮ ಇಷ್ಟ ದೇವತೆ ಅಥವಾ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಈ ನಾಮಜಪವನ್ನು ಮಾಡಿರಿ ಎಂದು ಮಾರ್ಗದರ್ಶನ ಮಾಡಿದ್ದಾರೆ. ಶ್ರೀರಾಮ ಮಂದಿರದ ನಿರ್ಮಾಣದಲ್ಲಿ ಸನಾತನ ಸಂಸ್ಥೆಯ ಸಾಧಕರು ಆಧ್ಯಾತ್ಮಿಕ ಸ್ತರದಲ್ಲಿ ಸಹಭಾಗಿಯಾಗಲು ಸಾಧ್ಯವಾಯಿತು. ಅದಕ್ಕಾಗಿ ಪ್ರಭು ಶ್ರೀರಾಮನ ಚರಣಗಳಲ್ಲಿ ನಾವು ಕೃತಜ್ಞರಾಗಿದ್ದೇವೆ.